ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ 08182268000 ಅಥವಾ 08182223967 ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ 08192260111 ಅಥವಾ 08192260333.
ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೆ ನಾನು ವಿನಂತಿ ಅಂತ ಹೇಳಿದ್ರೆ, ಮುಂದಿನ ಬಾರಿ ಸಾಮಾನ್ಯ ಹಾಕಿ ಇಲ್ಲಿ ಕಾರ್ಯಕ್ರಮ ಮಾಡಂಗಿಲ್ಲ ನಾನು. ಅದಕ್ಕಿಂತ ಜಾಸ್ತಿ ಇನ್ನೇನು ಹೇಳೋದೇ ಇಲ್ಲ. ಪ್ರತಿ ಬಾರಿ ಬಂದಾಗಲೂ ನಾವೇನಾದ್ರು ಹೇಳೋದಾಗತ್ತೆ. ಮುಂದಿನ ವರ್ಷ ಮತ್ತೆ ಕಾರ್ಯಕ್ರಮಕ್ಕೆ ನೀವು ಕರಿತೀನಿ, ಮತ್ತೆ ನಾನು ಬಂದು ಹೋಗೋದಾಗತ್ತೆ. ದಯಮಾಡಿ ಕೈ ಮುಗಿದು ಕೇಳ್ತೀನಿ, ಏನು ಬೇಕಾದರೂ ಮಾಡೋಣ, ನಾನು ನಿಮ್ಮ ಜೊತೆ ಇರ್ತೀನಿ. ನಾನು ಲ್ಯಾಡಿಂದ ಏನು ಕೊಡಬೇಕು ಕೊಡ್ತೀನಿ. 25 ಲಕ್ಷ, 25 ಲಕ್ಷನ ಲ್ಯಾಡಿಂದ ಕೊಡೋಕೆ ಅವಕಾಶ ಇದೆ, ಖಂಡಿತವಾಗ್ಲೂ ಕೊಡ್ತೀನಿ. 2 ದಿವಸ ಬಿಟ್ಟು ಕೊಡೋಕೆ ಅವಕಾಶ ಇದೆ, ಕೊಡ್ತೀನಿ ನಾನು. ಆದರೆ ಅದು ಸಾಕಾಗಲ್ಲ. ಇನ್ನೇನು ಮಾಡಬೇಕು ಅಂತ ಹೇಳಿ ನಾನು ಖಂಡಿತ ಮಾಡ್ತೀನಿ. ಸರ್ಕಾರಕ್ಕೆ ಈಗಾಗಲೇ ಕಳಿಸಿದ್ದೀರ ಪತ್ರ. ಸರ್ಕಾರ ನಾನೇನು ಹೇಳಕ್ಕೆ ಹೋಗಲ್ಲ ಈಗ. ಇಲ್ಲಿ ಭಗವಂತನ ಅನುಗ್ರಹದಿಂದ ಒಳ್ಳೇದಾದರೆ ಆಗತ್ತೆ. ನಾನು ಪ್ರಯತ್ನ ಮಾಡಿ ಯಾವುದೇ ಸರ್ಕಾರ ಇರಲಿ, ಅದು ಕಾಂಗ್ರೆಸ್ಸಿನ ಸರ್ಕಾರ ಇರ್ಬೋದು, BJP ಸರ್ಕಾರ ಇರ್ಬೋದು, ಆ ಯಾವ ಸರ್ಕಾರ ಇದ್ದರೂ ಆ ಸರ್ಕಾರದ ಮೂಲಕ ನೀವು ಕಳಿಸಿರೋ ಪತ್ರಕ್ಕೆ ಶಕ್ತಿ ಕೊಡೋ ಕೆಲಸ ನಾನು ಮಾಡ್ತೇನೆ. ಈ ಪತ್ರ ತೋರಿಸಿದ್ರು ನಮ್ಮ ಮಂಜು ಪತ್ರ ತೋರಿಸಿದ್ದಾರೆ. ಅದು ಎಲ್ಲಿದೆ, ಯಾವ ಬಿಲ್ಲದಲ್ಲಿದೆ ಹುಡುಕಿ ಅದ್ರ ಮೇಲೆ ತರೋ ಕೆಲಸ ನಾನು ಮಾಡ್ತೇನೆ. ಮಾಜಿ ಶಾಸಕರು ಇಲ್ಲೇ ನಮ್ಮ ಜೊತೆ ಕೂತ್ಕೊಂಡಿದ್ದಾರೆ, ಅವ್ರದ್ದು ಸಹಕಾರ ತಗೊಳ್ಳೋಣ, ಯಾರದ್ದು ಬೇಕಾದ್ರೂ ಸಹಕಾರ ತಗೊಳ್ಳೋಣ. ಈ ಸಮಾಜದ ಒಟ್ಟು ಯೋಚನೆ ನಿಮ್ಮದೇನಿದೆ, ಯಾಕಂದ್ರೆ ಬಂದಾಗಲೆಲ್ಲ ನಾವೇನೋ ಹೇಳೋ ಹೋಗೋದಾಗತ್ತೆ. ನೀವು ಮಾಡಬೇಕಾಗಿರೋ ಕೆಲಸ ಮೊದಲನೇದು ಅಂತ ಹೇಳಿದ್ರೆ, ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್ ಮೇಸ್ಟ್ರಿಗೆ, ಭಾಳ ದೊಡ್ಡವರಿದ್ದೀರಿ ನೀವು. ಭೂಮಿ ಪೂಜೆ ಯಾವತ್ತು ಅಂತ ಡೇಟ್ ತೀರ್ಮಾನ ಮಾಡಿ.
ನೀವು ಅದು ಮಾಡದೆ ಹೋದ್ರೆ ನೀವು ಮುಂದಕ್ಕೆ ಹೋಗಕ್ಕೆ ಆಗೋದೇ ಇಲ್ಲ. ನೀವು ಅದನ್ನ ಮಾಡಿ, ಡಿಸೆಂಬರಲ್ಲಿ ಮಾಡ್ತೀರೋ ಜನವರಿನಲ್ಲಿ ಮಾಡ್ತೀರೋ, ಭೂಮಿ ಪೂಜೆ ಮಾಡಿ. ಭೂಮಿ ಪೂಜೆ ಮಾಡಿ ದುಡ್ಡು ಖರ್ಚಾಗತ್ತೆ ನಿಮಗೆ? ಭೂಮಿ ಪೂಜೆ ಮಾಡಿ ದುಡ್ಡು ಖರ್ಚಾಗತ್ತಾ ಏನ್ರಿ? ಇಲ್ಲಿಂದ ನಮ್ಮ ಸೊರಬದ ನಮ್ಮ ನಾಯಕರು ಇಲ್ಲೇ ಕೂತ್ಕೊಂಡಿದ್ದಾರೆ. ಭೂಮಿ ಪೂಜೆ ಮಾಡೋಕ್ಕೆ ದುಡ್ಡು ಖರ್ಚಾಗಲ್ಲ. ಭೂಮಿ ಪೂಜೆ ಮಾಡಿ, ಭೂಮಿ ಪೂಜೆ ಮಾಡಿದ ಪರಿಣಾಮ ನಿಮಗೆ ದುಡ್ಡು ಬರುತ್ತೆ. ಅದಕ್ಕೆ ಜಾಸ್ತಿ ಏನು ಹೇಳಲ್ಲ ನಾನು. ಈ ಸಮಾಜ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಟ್ಟಂತ ದೊಡ್ಡ ಸಮಾಜ ಇದು. ಸಣ್ಣ ಸಮಾಜ ಅಂತ ಅನ್ಕೋಬೇಡಿ ನೀವು. ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಟ್ಟಂತ ಸಮಾಜ ಇದು. ಹಾಗಾಗಿ ಇದ್ರ ಬಗ್ಗೆ ನಾನು ಇನ್ನೇನು ಬಹಳ ಡೀಟೇಲ್ ಹೇಳೋಕೆ ಹೋಗಲ್ಲ. ನನ್ನನ್ನು ಆಧಾರದಿಂದ ಬರಮಾಡಿಕೊಂಡು ಗೌರವ ಕೊಡುವಂಥ ಕೆಲಸನ ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದೀರಿ. ನಾವು ಏನು ಮಾಡಬೇಕು, ಒಂದು ಉತ್ತಮವಾದಂಥ ಕಾರ್ಯವನ್ನು ಮಾಡಲಿಕ್ಕೆ ದೊಡ್ಡ ಶಕ್ತಿಯನ್ನು ಕೂಡ ತಾವೆಲ್ಲರೂ ಕೂಡ ಸೇರಿಕೊಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನಿಮ್ಮ ಆಶೀರ್ವಾದದ ಪರಿಣಾಮ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಆಗಿರೋದು ನನಗೆ. ಹಾಗಾಗಿ ಇದರ ಸದುಪಯೋಗ ಮಾಡಿಕೊಳ್ಳುವಂಥ ಕೆಲಸವನ್ನು ನಾವು ನೀವು ಸೇರಿ ಮಾಡಬೇಕು, ಮಾಡೋಣ ಅನ್ನೋ ಮಾತನ್ನು ಮಾತ್ರ ಈ ಸಂದರ್ಭ ಹೇಳ್ತಾ ಅವಕಾಶಕ್ಕಾಗಿ ವಂಚಿಸಿ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ. ಭೂಮಿ ಪೂಜೆ ದಿನಾಂಕ ಯಾವತ್ತು ಅಂತ ಹೇಳಿ ಅಷ್ಟೇ, ಖಂಡಿತ ಬಂದು ಭೂಮಿ ಪೂಜೆ ಮಾಡಿ ಮುಂದಿನ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗೋಣ. ನಮಸ್ಕಾರ. ಭಾರತ್ ಮಾತಾ ಕಿ ಜೈ.
ಅವರು ಕೇಳಿಸ್ಕೊಂಡಿದ್ದಾರೆ 35 ಲಕ್ಷ ಇದೆ ಅಂತೇಳಿ. ಗುದ್ಲಿ ಪೂಜೆ ಮಾಡೋದು ಕಷ್ಟ ಇಲ್ಲ, ಅವ್ರು ಹೇಳ್ದಂಗೆ ಅದಕ್ಕೇನು ಖರ್ಚು ಕಡಿಮೆನೆ. ಮುಂದೆ ಜವಾಬ್ದಾರಿ ಹೊರಬೇಕು. ಅದಕ್ಕಾಗಿ ನನ್ನ ಎಲ್ಲ ಜನರಲ್ ಬಾಡಿಗೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋನೂ ಆಗಲಿ ಅಂತ ಹೇಳಿದೆ. ಈ 3 ವರ್ಷ ಅಧಿಕಾರಾವಧಿನ 5 ವರ್ಷ ಎಕ್ಸ್ಟೆಂಡ್ ಮಾಡಬೇಕು. ಜೊತೆಗೆ ಹೊರಗಡೆ ಊರಿನಿಂದ ಇಬ್ಬರು ನಮ್ಮ ದಾವಣಗೆರೆಯಿಂದ ಏನು 3 ಜನ ತೊಗೊಂಡಿದ್ದೀವಲ್ಲ, ಅವ್ರಿಗೆ ನಾನೇನೋ ಒಂದು ಬೇರೆ ಕ್ಲಾಸ್ ಹಾಕ್ಕೊಂಡು, ನನಗೊಂದು ಸಹಕಾರಿ ಸಂಘದ ನಿಯಮಗಳು ಗೊತ್ತಿದೆ, ಒಂದು ಅರ್ಧಂಬರ್ಧ LLB ಮಾಡಿದ್ದೀನಿ 86ಅಲ್ಲಿ, ಕಾನೂನು ತಿಳ್ಕೊಳ್ತೀನಿ ಗೊತ್ತಿಲ್ಲ ಅಂದರೆ. ಅವರಿಗೆ ಸಂಘಟನಾ ವಲಯ ಸಂಘಟಕರು ಅಂತ ಹೆಸರು ಕೊಟ್ಟುಕೊಂಡು ನಮ್ಮ ಅಣಜಿ ನಾಗರಾಜರವರಿಗೆ ಬೆಂಗಳೂರಿನ NK Ramachandra ಅವರು ಇವತ್ತು ಕಾಶಿಗೆ ಫ್ಲೈಟಲ್ಲಿ ಹೊರಟಿದ್ದಾರೆ. ಹಾಗೂ ಇನ್ನು ನಮ್ಮ ಇನ್ನೊಬ್ಬರು ವಿನಾಯಕ ಅವರನ್ನ ಆ ಒಂದು ಭಾಗದಲ್ಲಿ ಗುರುತಿಸಿದ್ರೆ ಒಂದು 3 ಸ್ಥಾನ ಖಾಲಿ ಆಗುತ್ತೆ. ಜೊತೆಗೆ ಕಮಿಟಿಯನ್ನು ಇನ್ನೊಂದೆರಡು ಎಕ್ಸ್ಟೆಂಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಕೆಲಸ ಮಾಡೋಂಥವ್ರು ಮುಕ್ತವಾಗಿ ಬನ್ನಿ, ಇಲ್ಲಿ ಯಾರು ಸಣ್ಣವ್ರು ದೊಡ್ಡವ್ರ ಪ್ರಶ್ನೆ ಇಲ್ಲ. ಅರ್ಜಿ ಹಾಕ್ಬೇಕಾದ್ರೆ ಫಾರ್ಮಾಲಿಟೀಸು, ಅರ್ಜಿ ಕೊಡ್ರಿ, ಒಳಗಡೆ ಬನ್ರಿ, ಸೇರ್ಕೊಂಡು ಕೆಲಸ ಮಾಡೋಣ. ನಿಮ್ಮ ಥರನೇ ನಾ ಇರಕ್ಕೆ ಸಾಧ್ಯ ಇದೆಯಾ ಅಥವಾ ನನ್ನ ಥರ ನೀವು ಇರಕ್ಕೆ ಸಾಧ್ಯ ಇದೆಯಾ? ವ್ಯತ್ಯಾಸ ವ್ಯಕ್ತಿಯಿಂದ ವ್ಯಕ್ತಿಗೆ ಇದ್ದೇ ಇರುತ್ತೆ. ಯಾರು ದೇವರಲ್ಲ. ಹೇಳಿಲ್ಲ ನಮ್ಮ ಭಟ್ ಮಾಮ, ಶ್ರೀರಾಮಚಂದ್ರ ಅಂತ ಸೀತಾಮಾತೆಗೆ ನಿಂದನೆ ಮಾಡಲಿಕ್ಕೆ ಬಿಟ್ಟಂತ ಜನ ಅಲ್ಲ, ಅವ್ರನ್ನೂ ನಿಂದಿಸುವಂಥವ್ರು ಇವರು, ನಮ್ಮನ್ನು ಬಿಡ್ತಾರನ್ರಿ. ಆದರೂ ನಾವು ಶುದ್ಧ ಹಸ್ತರಾಗಿದ್ದೀವಿ, ಅರ್ಧ ಟೀಗೂ ದುಡ್ಡು ತಗೊಂಡಿಲ್ಲ ಅಂದ್ರೂ ಮತ್ತೆ ಬೈತಾರೆ ಅಂದ್ರೆ ಏನು ಹೇಳೋಣ? ಇರ್ಲಿ ಬಿಡಿ ಭಗವಂತ, ಅವ್ರ ಆರೋಗ್ಯನೂ ಚೆನ್ನಾಗಿಡು, ನಮಗೆ ಇನ್ನು ಶಕ್ತಿ ಕೊಡು ಕೆಲಸ ಮಾಡ್ಲಿಕ್ಕೆ ಅಂತ ಕೇಳೋಣ. ನಾವು ಚೆನ್ನಿ ಸರ್ ಅವರಿಗೆ ಆದಷ್ಟು ಬೇಗ ಡೇಟ್ ಕೊಡ್ತೀವಿ. ಅವರು ನಮ್ಮ ಜೊತೆಗೆ ಸದಾ ಇರ್ತಾರೆ, ನನಗೆ ಆ ಭರವಸೆ ಇದೆ. ಯಾವುದೇ ಪಕ್ಷದವ್ರು ಇವತ್ತು ಸನ್ಮಾನಕ್ಕೆ ಬಂದಿದ್ರು ಕೂಡ ನೀವೆಲ್ಲ ದೈವಜ್ಞ ಸಮಾಜದವರು ಅಂದ್ಕೊಂಡು ಪಕ್ಷವನ್ನು ಮರೆತು ಎಲ್ಲ ಸಹಕಾರವನ್ನು ಕೊಡಿ. ನಮ್ಮ ಈ ಒಂದು ಕಿರು ಸನ್ಮಾನವನ್ನ ಮಾನ್ಯ ಶಾಸಕರು ಸ್ವೀಕರಿಸ.